ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ಬೆಳಗಿನ ತಿಂಡಿನ ಸಿಂಪಲ್ ಆಗಿ ಅದು ಹೋಟೆಲ್ ಸ್ಟೈಲಿಯಲ್ಲಿ ಮೆಂತ್ಯ ಪಲಾವ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎರಡೇ ಹಾಕಿ ಮಾಡಬೇಕು ಮೆಂತ್ಯ ಸೊಪ್ಪು ಹಸಿ ಬಟಾಣಿ ತುಂಬ ಚೆನ್ನಾಗಿರುತ್ತೆ ಮೊಸರು ಜೊತೆಗೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೆ ಕಾಣಿಸ್ತಿದೆ ಅಲ್ವಾ? ಇದು ಖಾಲಿ ಆಗೋ ತನಕ ಮಾಡೋಕ್ಕೆ ಶುರು ಮಾಡಿ ಖಾಲಿ ಆಗೋ ತನಕ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ. ಇನ್ಯಾಕೆ ತಡ, ಹೇಗೆ ಮಾಡೋದು, ಏನೇನು ಬೇಕು ಅಂತ ನೋಡ್ಕೊಂಡು ಬನ್ನಿ. ಮೊದಲಿಗೆ ಏನೇನು ಸಾಮಾನು ಬೇಕು ಅಂತ ನೋಡ್ಕೊಬಿಡೋಣ. ಇಲ್ಲಿ ನಾನು ಮಸಾಲೆ ಐಟಮ್ಗಳನ್ನ ತಗೊಂಡಿದ್ದೀನಿ. ಚಕ್ಕೆ, ಲವಂಗ, ಹಾಗೆ ಮೆಣಸು, ಪಲಾವ್ ಎಲೆ, ಸೋಂಪು, ಎರಡು ಏಲಕ್ಕಿ ತಗೊಂಡಿದ್ದೀನಿ. ಇದ್ರ ಜೊತೆ ಸ್ಟಾರ್ ಹೂವು, ಮೊರಾಟ್ ಮೊಗ್ಗು ಎಲ್ಲ ಇದ್ದರೆ ನೀವು ತಗೋಬಹುದು. ಇಲ್ಲಿ ಬಂದು ಫ್ರೆಶ್ ಆಗಿರುವಂತಹ ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ. ಹಾಗೆ ಈರುಳ್ಳಿ ಸಣ್ಣದಾಗಿ ಕಟ್ಟಿಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ, ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪು, ಹಸಿ ಬಟಾಣಿ ತಗೊಂಡಿದ್ದೀನಿ. ಈ ಮೆಂತ್ಯ ಸೊಪ್ಪಿನ ಪಲಾವ್ ಅಂದರೆ ಬಟಾಣಿ ಸೊಪ್ಪು ಎರಡೇ ಇರಬೇಕು, ಗ್ರೀನ್ ಕಲರ್ ಇರಬೇಕು, ತುಂಬ ಮಸ್ತಾಗಿರುತ್ತೆ. ಹಾಗೆ ಒಂದು ಮೂರು ಟೊಮೊಟೊನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ರುಬ್ಬೋದಿಕ್ಕೆ ಅಂತ ಸಾಮಾನು ಹೇಳ್ತೀನಿ ನೋಡಿ. ನಾನಿಲ್ಲಿ ಎರಡು ಲೋಟ ಅಕ್ಕಿನ ಯೂಸ್ ಮಾಡ್ತಾ ಇರೋದು. ಶುಂಠಿ, ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಗರಂ ಮಸಾಲ ಒಂದು ಸ್ಪೂನು, ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿ ತಗೊಳ್ಳಿ. ಇದು ಜಾಸ್ತಿ ಖಾರ ಇಲ್ಲ ಅಂದ್ಬಿಟ್ಟು ಒಂದು ಏಳು ತಗೊಂಡಿದ್ದೀನಿ. ಕೊತ್ತಂಬರಿ, ಪುದೀನ ಎರಡು ಸೇರಿ ಮುಷ್ಟಿಯಲ್ಲಿ ಒಂದು ಇಡೀ ತಗೊಳ್ಳಿ. ಹಾಗೆ ಸ್ವಲ್ಪ ಅರಿಶಿನ ತಗೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ರುಬ್ಕೊಳ್ಳೋಣ ಪ್ಲೇಟಲ್ಲಿ. ಇದನ್ನು ನುಣ್ಣಗೂ ಅಲ್ಲ ತರ್ತರಿಯಾಗೂ ಅಲ್ಲ, ಆ ಥರ ರುಬ್ಕೊಳ್ಳಿ. ಘಮ ಘಮ ಅಂತಿರುತ್ತೆ. ಸೊ ಸಖತ್ತಾಗಿರುತ್ತೆ ಮೆಂತ್ಯ ಪಲಾವ್ ಅಂತ ಅಂದರೆ ಎಲ್ಲರಿಗೂ ಇಷ್ಟ ಆಗತ್ತೆ. ಅಂದರೆ ಜಾಸ್ತಿ ತರಕಾರಿ ಬಳಸೋದೇ ಇಲ್ಲ ಅಲ್ವಾ, ಬರೀ ಬಟಾಣಿ ಸೊಪ್ಪು ಅಷ್ಟೇ ಹಾಕೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕೊಳ್ಳೋಣ. ಇದನ್ನು ರುಬ್ಕೊಂಡು ಬರೋಣ ಬನ್ನಿ. ಆಗಿದ್ರೆ ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ತುಪ್ಪ ಸ್ಕಿಪ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಣ್ಣೆ ಹಾಕ್ತಾ ಇದ್ದೀನಿ, ಇದೊಂದು ಮೂರು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ನಾನು ಯೂಸ್ ಮಾಡೋದು. ಮಾಮೂಲಿ ನಾರ್ಮಲ್ ಆಯಿಲು ನೀವು ಯೂಸ್ ಮಾಡ್ಕೊಳ್ಳಿ. ಟೋಟಲ್ಲು ಎರಡು ಸೇರಿ ಒಂದು ಚಿಕ್ಕದ್ರಲ್ಲಿ ಒಂದು ಕಪ್ಪಷ್ಟು ಆಗಬೇಕು. ಸೊ ಸಾಕು, ಎಣ್ಣೆ ಕಾಯಲಿ. ಎಣ್ಣೆ ಕಾಯ್ದಿದೆ. ಇವಾಗ ಮಸಾಲೆ ಪದಾರ್ಥಗಳೆಲ್ಲವನ್ನ ಹಾಕೊಳ್ಳೋಣ. ಇವಾಗ ಎರಡು ಈರುಳ್ಳಿ ಉದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿ ಇಷ್ಟು ಫ್ರೈ ಆಗಿದೆ, ಇನ್ನೊಂದು ಸ್ವಲ್ಪ ಕಂದು ಬಣ್ಣ ಬರಬೇಕು. ಅಷ್ಟರಲ್ಲಿ ಈ ಬಟಾಣಿ ಹಾಕೋಬಿಡೋಣ. ಬಟಾಣಿ ಒಂದು ಈ ಕಪ್ಪಲ್ಲಿ ಒಂದು ಕಪ್ ಹಾಕಿದ್ದೀನಿ. ತುಂಬ ಚೆನ್ನಾಗಿರತ್ತೆ ಬಟಾಣಿ, ಹಸಿ ಬಟಾಣಿ ಹಾಕೋದ್ರಿಂದ.
ಇದೊಂದು ಸ್ವಲ್ಪ ಫ್ರೈ ಆಗಲಿ, ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ, ನೋಡೋಣ. ಸೊ ಬಟಾಣಿ ಎಲ್ಲ ವೈಟ್ ಆಗಿದೆ. ಇವಾಗ ಮೆಂತ್ಯ ಸೊಪ್ಪು ಹಾಕೊಳ್ಳೋಣ. ಒಂದು ಕಟ್ಟಷ್ಟು ತೊಳ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಮೆಂತ್ಯ ಸೊಪ್ಪಿನ ಹಸಿ ವಾಸನೆ ಹೋಗಬೇಕು, ಹಾಗೆ ಒಂದು ಸ್ವಲ್ಪ ಬಾಡಬೇಕು. ಅಲ್ಲಿ ತನಕ ಇದನ್ನು ಹುರ್ಕೊಳ್ಳೋಣ. ಇದೊಂದು ಎರಡು ನಿಮಿಷ ಮುಚ್ಚಿಟ್ಬಿಡೋಣ. ಈ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ಏನು ಗ್ರೀನಾಗಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ, ಘಮನೂ ಅಷ್ಟೇ ಚೆನ್ನಾಗಿ ಬರ್ತಿದೆ. ಸೊಪ್ಪೆಲ್ಲ ಹಸಿ ವಾಸನೆ ಹೋಗಿದೆ. ಎಷ್ಟಾಗಿದೆ ಅಂತ ನೋಡ್ಬೋದು ನೀವು, ನಾವು ಎಷ್ಟು ಹಾಕಿದ್ವಿ. ಸೊ ಇವಾಗ ಇದಕ್ಕೆ ಟೊಮೊಟೊ ಹಾಕಿ ಹುರ್ಕೊಳ್ಳೋಣ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಟೊಮೊಟೊ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಬೇಕಿದ್ರೆ ನೋಡ್ಕೊಂಡು ಹಾಕೊಳ್ಳೋರಿ. ಇವಾಗ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಟೊಮೊಟೊ ಹಾಕಿದ ತಕ್ಷಣ ನೀವು ಉಪ್ಪನ್ನು ಹಾಕಿ ಇದನ್ನು ಫ್ರೈ ಮಾಡೋದ್ರಿಂದ ಟೊಮೊಟೊ ಬೇಗ ಸಾಫ್ಟ್ ಆಗತ್ತೆ ಅನ್ನೋದ್ರಿಂದ ಟೊಮೊಟೊ ಹಾಕೋಬೇಕು. ಇದನ್ನು ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ. ಓಪನ್ ಮಾಡಿ ನೋಡೋಣ. ಒಂದು ನಾಲ್ಕು ನಿಮಿಷ ಆದಮೇಲೆ ನೀಟಾಗಿ ಸಾಫ್ಟ್ ಆಗಿದೆ. ಇವಾಗ ರುಬ್ಬಿರುವಂತಹ ಮಸಾಲೆಯನ್ನು ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಏನು ಗ್ರೀನ್ ಆಗಿದೆ ಅಲ್ವಾ. ಸೊ ಮೆಂತ್ಯ ಪಲಾವ್ ಅಂದರೆ ಅದಕ್ಕೆ ನನಗಿಷ್ಟ ಆಗೋದು, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ. ಇದು ಹೋಟೆಲ್ ಸ್ಟೈಲ್ ಆಗಿರೋದ್ರಿಂದ ಗ್ರೀನ್ ಆಗಿರಬೇಕು, ಮೆಂತ್ಯ ಸೊಪ್ಪು ಬಟಾಣಿ ಮಾತ್ರ ಇರಬೇಕು. ಸೊ ನೋಡೋದಕ್ಕೆ ಏನು ಮಸ್ತಾಗಿ ಕಾಣಿಸ್ತಿದೆ ಗೊತ್ತಾ ರಿಯಲ್ ಆಗಿ. ಸೊ ವಿಡಿಯೋಗೆ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ತುಂಬ ಸಖತ್ತಾಗಿ ಕಾಣಿಸ್ತಿದೆ. ಇದು ಹಸಿ ವಾಸನೆ ಹೋಗೋ ತನಕ ಪುದೀನ ಹಾಗೆ ಹಸಿ ಮೆಣಸಿನ್ಕಾಯಿ ಇದೆಲ್ಲ ಎಣ್ಣೆ ಬಿಟ್ಕೊಂಡು ಬೇಯಬೇಕು. ಅಲ್ಲಿ ತನಕ ಇದನ್ನು ಒಂದು ಮೂರು ನಿಮಿಷ ಮುಚ್ಚಿಬಿಡೋಣ. ಸೊ ಈ ರೀತಿ ಕುದೀತಾ ಇದೆ. ಪರ್ಫೆಕ್ಟಾಗಿ ಸ್ಮೆಲ್ಲೆಲ್ಲ ಸಖತ್ತಾಗಿ ಬರ್ತಿದೆ. ಸೊ ಇಷ್ಟು ಕುದೀತಾ ಇದೆ. ಇವಾಗ ಇದಕ್ಕೆ ಎರಡು ಲೋಟ ಅಕ್ಕಿಯ ಅಳತೆಯ ನೀರನ್ನು ತಗೋಬೇಕು, ಅಂದರೆ ನಾಲ್ಕು ಲೋಟ ತಗೋಬೇಕು.
ನೀರು ತಗೊಬಿಡಿ. ಅಕ್ಕಿ ಎರಡು ಲೋಟ ತಗೊಂಡಿದ್ದೀನಿ, ನಾಲ್ಕು ಲೋಟ ನೀರನ್ನ ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ತಗೊಳ್ಳೋಣ, ಬೇಕಿದ್ದರೆ ಹಾಕ್ಕೊಳ್ಳೋಣ. ಕುದಿ ಬರಲಿ ಚೆನ್ನಾಗಿ. ಇಷ್ಟು ಕುದೀತಾ ಇದೆ. ಇವಾಗ ಅಕ್ಕಿನ ಮಿಕ್ಸ್ ಮಾಡ್ಕೊಳ್ಳೋಣ. ಏನಕ್ಕೆ ಕುದಿಬೇಕಾದ್ರೆ ಮಿಕ್ಸ್ ಮಾಡಬೇಕು ಅಂದರೆ ಒಳಗಡೆ ಇರುವಂತಹ ಕೆಲವೊಂದು ಸೊಪ್ಪು ತರಕಾರಿ ಚೆನ್ನಾಗಿ ಬೇಯಲಿ ಅಂತ. ಆಲ್ಮೋಸ್ಟ್ ತರಕಾರಿ ಹಾಕಿದ್ರೆ ಇನ್ನೂ ಕುದಿಸ್ಬೇಕಾಗಿತ್ತು, ತರಕಾರಿ ಏನೂ ಹಾಕಿಲ್ಲ ಅಲ್ವಾ, ಜಸ್ಟ್ ಅಕ್ಕಿ ಹಾಕಿ ಇದು ಒಂದು ಕುದಿ ಬರೋ ತನಕ ಹೀಗೆ ಬಿಡಬೇಕು. ಆಮೇಲೆ ಲಿಡ್ ಕ್ಲೋಸ್ ಮಾಡಬೇಕು. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡೋಣ, ಯಾಕಂದರೆ ಕಾಲು ಭಾಗ ಬೆಂದಿದೆ ಅಕ್ಕಿ, ಮೇಲ್ಗಡೆ ಎಷ್ಟು ನೀರು ಕಾಣಿಸ್ತಿತ್ತು. ಇವಾಗ ಹಿಂಗೆ ತಿರುಗಿಸಿದ್ರೆ ಬರೀ ಅಕ್ಕಿ ಕಾಣಿಸುತ್ತಲ್ವ, ಆವಾಗ ಕೊನೆಯಲ್ಲಿ ಮಿಕ್ಸ್ ಮಾಡ್ಕೋಬಹುದು. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಮಾಡಿಬಿಟ್ಟು ಎರಡು ವಿಷಲ್ ಬರ್ಸೋಣ. ಯಾಕೋ ವಿಷಲ್ ಬರಲಿಲ್ಲ, ಅದರಿಂದ ಈ ಥರನೇ ಕುಕ್ಕರಲ್ಲಿ ಮಾಡಿದ್ದೀನಿ, ಮೇಲ್ಗಡೆ ಲಿಡ್ ಹಾಕಿಲ್ಲ. ಸೊ ಹತ್ತು ನಿಮಿಷದಲ್ಲೆಲ್ಲ ಫಟಾಫಟ್ ಅಂತ ರೆಡಿ ಆಗಿಬಿಡುತ್ತೆ. ಹೋಟೆಲ್ ಸ್ಟೈಲ್ ಗ್ರೀನ್ ಕಲರ್ ಮೆಂತ್ಯ ಪಲಾವ್ ರೆಡಿಯಾಗಿದೆ, ಉದುದ್ರವಾಗಿ ನೋಡಬಹುದು. ಸೊ ಸಖತ್ತಾಗಿದೆ, ನೀವು ಒಂದ್ಸಾರಿ ಟ್ರೈ ಮಾಡಿ. ಸೊ ಅಂತೂ ಇಂತೂ ಪಲಾವ್ ರೆಡಿಯಾಗಿದೆ. ಪಲಾವ್ ಜೊತೆಗೆ ಈರುಳ್ಳಿ ಸೌತೆಕಾಯಿ ಇಲ್ಲ, ಮೊಸರಿಲ್ಲ ಅಂತ ಅಂದರೆ ಹೇಗೆ ಅಲ್ವಾ. ಸೊ ಇವಾಗ ನಮ್ಮ ಮನೆಯವರು ಟೇಸ್ಟ್ ಮಾಡಿ ಇದ್ರ ರುಚಿನ ಹೇಳ್ತಾರೆ. ಬನ್ನಿ ಆಗಿದ್ರೆ
ಟೇಸ್ಟ್ ಮಾಡ್ಕೊಬಿಡ್ತೀನಿ.
ಜಾನು, ಇಲ್ಲೇ ಟೇಸ್ಟ್ ಮಾಡಿ ಜಾನು.
ಹಾಂ, ತುಂಬ ಚೆನ್ನಾಗಿದೆ. ಕೂತ್ಕೊಂಡು ಪ್ರಾಪರಾಗಿ.
ಸರ್ ಟೇಸ್ಟ್ ಹೇಗಿದೆ ಅಂತ ಪ್ರಾಂಪ್ಟಾಗಿ ಹೇಳಬೇಕು.
ಹೋಟೆಲ್ ಥರ ಇದೆ.
ನಿಜವಾಗ್ಲೂ ಸ್ಮೆಲ್ಲು ಸಖತ್ತಾಗಿ ಬರ್ತಿತ್ತಲ್ವ?
ಹ್ಞೂ.
ಸೊ ಇನ್ಯಾಕೆ ತಡ, ರಕ್ಷಕ ರುಚಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ನಾಟಿ ಸ್ಟೈಲ್ ಮೆಂತ್ಯ ಪಲಾವ್ನ ಯಾವ ರೀತಿ ಮಾಡೋದು ಅಂತ ನೋಡಿದ್ರಲ್ವ, ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಮುಂದಿನ ವೀಡಿಯೋಗೋಸ್ಕರ ಕಾಯ್ತಾ ಇರಿ. Thank you for watching. Bye bye. Janu bye bye ಹೇಳಿ.